HAVERI ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ರಟ್ಟೀಹಳ್ಳಿ ಪಟ್ಟಣದಲ್ಲಿ ಶ್ರೀ ಕುಮಾರೇಶ್ವರ ಶಾಲಾ ಆವರಣದಲ್ಲಿ ಅಗಲಿದ ಶಿಕ್ಷಕರಿಗೆ ಗುರು ನಮನ ಸಲ್ಲಿಸಿದ ಶಿಷ್ಯರ ಬಳಗ. ಇತ್ತೀಚೆಗೆ ನಿಧನರಾದ ಶಿಕ್ಷಕರಿಗೆ ಶ್ರೀ ಕುಮಾರೇಶ್ವರ ಶಾಲಾ ಆವರಣದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಗುರು ನಮನ ಸಲ್ಲಿಸಿ ಮಾತನಾಡಿದ ರಾಜು ವರ್ಣೇಕರ್, ಪ್ರಾಥಮಿಕ ಶಾಲಾ ಹಂತದಲ್ಲಿ ಶ್ರೀ ಹಗ್ಗಪ್ಪ ಮಡಿವಾಳರ್ ಹಾಗೂ ಪ್ರೌಢಶಾಲಾ ಹಂತದಲ್ಲಿ ಎಸ್ ಎಸ್ ಅದ್ವಾನಿ ಗುರುಗಳು ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಿದ ಫಲವಾಗಿ ಅವರ ಶಿಷ್ಯ ವೃಂದ ವಿವಿಧ ಕ್ಷೇತ್ರಗಳಲ್ಲಿ ಉನ್ನತ ಹುದ್ದೆಯಲ್ಲಿ ಮುಂದುವರಿಯಲು ಸಾಧ್ಯವಾಗಿದೆ. ಈ ದಿನ ನಮ್ಮೆಲ್ಲರನ್ನ ಅಗಲಿದ ಗುರುಗಳಿಗೆ ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ನೀಡಲಿ ಹಾಗೂ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ನೀಡಲೆಂದು ನುಡಿದರು. ನಿವೃತ್ತ ಶಿಕ್ಷಕರಾದ ಶ್ರೀ ಬಿ ಎಸ್ ಬಣಕಾರ್ ಅವರು ಮಾತನಾಡಿ, ಶಿಕ್ಷಕರಿಬ್ಬರು ತಮ್ಮ ವಿದ್ಯಾರ್ಥಿಗಳನ್ನ ತಮ್ಮ ಮಕ್ಕಳಂತೆ ಲಾಲನೆ ಪಾಲನೆ ಮಾಡಿ ಉತ್ತಮ ಶಿಕ್ಷಣ ನೀಡ್ತಾ ಇದ್ರು. ತಮ್ಮ ವಿದ್ಯಾರ್ಥಿಗಳು ಶಿಕ್ಷಣ ಕಲಿಯುವಾಗ ಶಾಲೆಯ ಬಡ ವಿದ್ಯಾರ್ಥಿಗಳಿಗೆ ಕೈಲಾದಷ್ಟು ಸಹಾಯ ಮಾಡಿದ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ ಎಂದು ಭಾವುಕರಾಗಿ ಅವರು ನಮ್ಮನ್ನ ಅಗಲಿರಬಹುದು, ಆದ್ರೆ ಅವರು ಕಲಿಸಿಕೊಟ್ಟ ಶಿಕ್ಷಣ ನಮ್ಮ ಜೊತೆಗೆ ಅವರನ್ನ ನಮ್ಮ ಜೊತೆ ಇರುವಂತೆ ಮಾಡಿದೆ. ಇಂತಹ ಗುರುಗಳನ್ನ ಪಡೆದ ನಾವೇ ಧನ್ಯರು ಎಂದು ನುಡಿದರು. ಇದೇ ಸಂದರ್ಭದಲ್ಲಿ ಸದಾಶಿವಸ್ವಾಮಿ ಎಸ್ ಕೆ ಕುಮಾರಸ್ವಾಮಿ ಕಬ್ಬಿನಕಂತಿ ಮಠ, ನರಸಿಂಹಾಚಾರ್ಯ, ಹನುಮಂತಪ್ಪ ಭರಮನ್ನವರ್ ಇನ್ನೂ ಅನೇಕ ಶಿಷ್ಯರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರು. ಈ ಅಗಲಿದ ಶಿಕ್ಷಕರ ಗುರು ನಮನ ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಚಾರ್ಯ ಎನ್ ಸಿ ಕಟಾರೆ ಅಧ್ಯಕ್ಷತೆ ವಹಿಸಿದ್ರು. Suresh Agnashinikar, H S Gowdar, V S Arkachari, S S Mulgondar, Kuberappa, M Lingaraj Mulimani, Shambanna Golappanavar, Ninganagouda Pyatigoudru, P H Bogar, Shivanand Madivalar, Veeresh Kaikad, Raju Sarshettar, Maltesh Benne, Basavaraj Dyavakkalavar, Veeresh Benne ಹಾಗೂ ಇನ್ನು ಅನೇಕ ವಿದ್ಯಾರ್ಥಿಗಳು ಮತ್ತು ನಿವೃತ್ತ ಶಿಕ್ಷಕರು, ಕುಮಾರೇಶ್ವರ ಶಾಲಾ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ವರದಿ Yallappa Marathe, A one Kannada news, Hirekerur.
ತಸ್ಮೈ ಶ್ರೀಚರಣಾಬ್ಜಾಯ ಮಹಾದೇವಾಯ ಧೀಮಹಿ. ನಮೋ ಭಗವತೆ ನಮಃ. ಮಹಾಶಕ್ತಿಂ ಮಹಾದೇವಂ ದೇವ ದೇವಾತ್ಮನೇ ನಮೋಸ್ತುತೆ. ನಮಸ್ತುಭ್ಯಂ ಮಹಾದೇವಂ ದೇವದೇವಾಯ ಧೀಮಹಿ. ನಮೋ ಭಗವತೆ.
ಅಗಲಿರುವ ಶಿಕ್ಷಕರಲ್ಲಿ ಓರ್ವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ದರು.